ಇವತ್ತಿನ ದಿನ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನಮಗ ಬಸನಗೌಡರು ವಿಶ್ವಾಸ ಪ್ರೀತಿಯಿಂದ ಟಿಕೆಟ್ ಕೊಟ್ಟಿದ್ರು. ಅದೇ ರೀತಿ ನಾವು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರು, ನಗರ ಮಂಡಳ ಅಧ್ಯಕ್ಷರು ಎಲ್ಲಾರು ಸೇರಿ ನನಗ ಜೊತೆ ಹಗಲಿರುಳು ಕೆಲಸ ಮಾಡಿ ನಮಗ ಇವತ್ತಿನ ದಿನ ಜಯಶಾಲಿ ಮಾಡ್ಯಾರ. ಇದು ನಾ ಇವತ್ತಿನ ದಿವಸ ನಮ್ಮ ವಾರ್ಡಿನ ಮತದಾರರಿಗೆ ತುಂಬಾ ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ಜೊತೆ ನಾ ಅವ್ರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ.
ಎಷ್ಟು ಅಂತರದಿಂದ ಗೆದ್ದು?
992 ಅಂತರ್ಲಿಂದ ಗೆದ್ದೀವ್ರಿ.
2754, 2754.
2754 ನಾವು ಹೋಗ್ಕೊಂಡಿದ್ವಿ.
ತಂದೆಯವ್ರ ಸಿಂಪತಿ ಬಂತು ಅಂತ.
ತಂದೆಯವ್ರ ಸಿಂಪತಿ ಜೊತೆ ಶಾಸಕರ ಪ್ರೀತಿ, ಅಭಿಮಾನ, ಅದೇ ರೀತಿ ವಾರ್ಡ್ ಮತದಾರರ ಪ್ರೀತಿ, ಅಭಿವೃದ್ಧಿ. ನಾವು ಮಾಡಿದ್ದ ಏನ್ ಇಷ್ಟು ದಿನ ಕೆಲಸ ಮಾಡ್ಕೊಂಡ್ ಬಂದೀವಿ, ನಮ್ ಶಾಸಕರು ಏನ ಪೂರಾ ವಿಜಯಪುರಕ್ಕೆ ಏನ್ ಕೆಲಸ ಮಾಡ್ಯಾರ, ಅದ್ರ ಪ್ರೀತಿ ಹೆಚ್ಚೈತೆ ಅಂತ ನಾ ಹೇಳ್ತೀನಿ. ವಾರ್ಡ್ ಮತದಾರರಿಗೆ ಇನ್ ಮುಂದಿನ ದಿನಗಳೊಳಗೆ ನಾ ನಿಮ್ಮ ವಿಶ್ವಾಸ ಹೆಚ್ಚಿಗೆ ಸಂಖ್ಯೆ ವಿಶ್ವಾಸ ತಗೋತೀನಿ ಅಂತೇಳಿ ನಾ ಹೇಳ್ತೀನಿ. ಯಾವುದೇ ಕೆಲಸ ಇರ್ಲಿ, ನಾನು ವಾರ್ಡ್ ಮತದಾರರದು ಹಗಲಿರುಳು ನಾ ಶ್ರಮಿಸ್ತೀನಿ ಅಂತ ಹೇಳ್ತೀನಿ.